ಓಕೆನಾ? ಮೂರನೇದು ಬಂದ್ಬಿಟ್ಟು ನೇತಾಜಿ. ನೇತಾಜಿ ನಿಮ್ಮ ಟೀಮ್ ಹೆಸರು. ನಿಮ್ಮ ಟೀಮ್ ಹೆಸರು ಮಹಾತ್ಮ ಗಾಂಧಿ. ಓಕೆ. ನಿಮ್ಮ ಟೀಮ್ ಹೆಸರು ಕಿತ್ತೂರು ರಾಣಿ ಚೆನ್ನಮ್ಮ. ಓಕೆ. ನಿಮ್ಮ ಟೀಮ್ ಹೆಸರು ಚಂದ್ರಶೇಖರ್ ಆಜಾದ್. ಕ್ಲಿಯರಾ? ಏನಮ್ಮ ನಿಮ್ಮ ಟೀಮ್ ಹೆಸರು? ಓಕೆ. ಎಲ್ಲ
ನಿಮ್ಮ ಥರ ಹಿರಿಯ ವಿದ್ಯಾರ್ಥಿಗಳು, ನಿಮ್ಮ ಥರ ಓದಿ ಹೋಗಿರ್ತಾರಲ್ವಾ, ಅವರು ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಈಗ. ಇವರೆಲ್ಲ ನಿಮ್ಮಲ್ಲಿ ಏನೇನು ಟ್ಯಾಲೆಂಟ್ ಇದೆ ಅಂತ ಟ್ಯಾಲೆಂಟ್ ಸರ್ಚ್ ಮಾಡೋದಕ್ಕೆ ಒಂದು ರಸಪ್ರಶ್ನೆ ಕಾರ್ಯಕ್ರಮ ಮಾಡಿ, ರಿಪಬ್ಲಿಕ್ ಡೇ ಯಾವತ್ತು? 26ನೇ ತಾರೀಕು ಯಾರು ಗೆಲ್ತಾರೋ ಅವ್ರಿಗೆ ಪ್ರೈಸಸ್ನ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತ ಬಂದಿದ್ದಾರೆ. ಇವರಿಗೆ ನಮ್ಮ ಶಾಲೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಏನು ಮಾಡೋಣ, ಸ್ವಾಗತವನ್ನು ಕೋರೋಣ. ಮತ್ತು ಕಾರ್ಯಕ್ರಮ ನಡೆಸಿಕೊಡಲು ನಾವು ವೇದಿಕೆಯನ್ನು ಬಿಟ್ಕೊಡ್ತೀವಿ.
ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮ ಅನ್ನೋದು 8 ರೌಂಡ್ಸ್ ನಡೆಯುತ್ತೆ. 8 ರೌಂಡ್ಸ್ ನಡೆಯುತ್ತೆ. ಇವಾಗ 6 ಟೀಮ್ ಏನಿದೆ 8 ರೌಂಡ್ಸ್ ನಡೆಯುತ್ತೆ. 8 ರೌಂಡ್ಸ್ ಹೆಂಗೆ ಅಂತಂದ್ರೆ 6 ರೌಂಡು ನಿಮ್ಮ ಸಬ್ಜೆಕ್ಟ್ ವೈಸು, 6 ಸಬ್ಜೆಕ್ಟ್ ಇದೆಯಲ್ಲ, 6 ರೌಂಡು ನಿಮ್ಮ ಸಬ್ಜೆಕ್ಟ್ ವೈಸು, ಲಾಸ್ಟ್ 2 ರೌಂಡು ಜನರಲ್ ನಾಲೆಡ್ಜ್ ಬಗ್ಗೆ ಇರುತ್ತೆ. ಓಕೆನಾ? ಕ್ಲಿಯರಾ? ಮತ್ತೆ ಸೆಕೆಂಡ್ ಬಂದ್ಬಿಟ್ಟು ಇವಾಗ ಡೈರೆಕ್ಟ್ ಕ್ವಶನ್ನು ಇವ್ರಿಗೆ ನನ್ನ ನೇಮ್ಸ್ ಕೊಟ್ಟು Bhagath Singh ಟೀಮ್, ಎರಡನೇ ನಿಮ್ಮ ಗ್ರೂಪ್ ಹೆಸರು ಸ್ವಾಮಿ ವಿವೇಕಾನಂದ ಟೀಮ್, ಜ್ಞಾಪಕ ಇಟ್ಕೊಳ್ಳಿ. ಓಕೆನಾ? ಮೂರನೇದು ಬಂದ್ಬಿಟ್ಟು ನೇತಾಜಿ. ನೇತಾಜಿ ನಿಮ್ಮ ಟೀಮ್ ಹೆಸರು. ನಿಮ್ಮ ಟೀಮ್ ಹೆಸರು ಮಹಾತ್ಮ ಗಾಂಧಿ. ಓಕೆ. ನಿಮ್ಮ ಟೀಮ್ ಹೆಸರು ಕಿತ್ತೂರು ರಾಣಿ ಚೆನ್ನಮ್ಮ. ಓಕೆ. ನಿಮ್ಮ ಟೀಮ್ ಹೆಸರು ಚಂದ್ರಶೇಖರ್ ಆಜಾದ್. ಕ್ಲಿಯರಾ? ಏನಮ್ಮ ನಿಮ್ಮ ಟೀಮ್ ಹೆಸರು? ಓಕೆ. ಎಲ್ಲರೂ ಕ್ಲಿಯರ್ ಆಗಿದ್ದಾರೆ ತಾನೆ? ಓಕೆ. ರೂಲ್ಸ್ ಬಂದ್ಬಿಟ್ಟು ಇವಾಗ ಡೈರೆಕ್ಟ್ ಕ್ವಶನ್ ಇವ್ರಿಗೆ ಏನಾದರೂ ಹೋದ್ರೆ, ಇವ್ರು ಡೈರೆಕ್ಟ್ ಕ್ವಶನ್ ಹೋದ್ರೆ ಇವ್ರಿಗೆ ಟೈಮಿಂಗ್ಸ್ ಬಂದ್ಬಿಟ್ಟು 15 ಸೆಕೆಂಡ್ ಮಾತ್ರ ಇರುತ್ತೆ. 15 ಸೆಕೆಂಡ್ ಒಳಗಡೆ ಆನ್ಸರ್ ಮಾಡಬೇಕು. ಇಲ್ಲ ಅಂತಂದ್ರೆ ಇಲ್ಲಿಗೆ ಪಾಸ್ ಆಗುತ್ತೆ ಕ್ವಶನ್. ಸೆಕೆಂಡ್ ಇಲ್ಲಿ ನಿಮ್ಗೆ 15 ಸೆಕೆಂಡ್ ಇರಲ್ಲ, ನಿಮ್ಗೆ 10 ಸೆಕೆಂಡ್ ಮಾತ್ರ ಇರುತ್ತೆ. ಮತ್ತೆ ಡೈರೆಕ್ಟ್ ಕ್ವಶನ್ಗೆ ಪಾಯಿಂಟ್ಸ್ 10, ಅರ್ಥ ಆಯ್ತಾ? ಡೈರೆಕ್ಟ್ ಕ್ವಶನ್ಗೆ ಪಾಯಿಂಟ್ಸ್ 10, ಪಾಸ್ ಆದ್ರೆ ಅವ್ರಿಗೆ 5. ಅರ್ಥ ಆಗಿದೆಯಾ? ಏನೋ ಡೌಟ್ ಇದೆಯಾ ಯಾರಿಗಾನ? ಕ್ಲಿಯರ್ ತಾನೆ? ಓಕೆ. ಮತ್ತೆ ಈ ಒಂದು ಯಾವುದೇ ಟೀಮಲ್ಲಿ ಈಗಲೇ ಡಿಸೈಡ್ ಮಾಡ್ಕೊಳ್ರಿ, ಒಬ್ಬರೇ ಆನ್ಸರ್ ಮಾಡಬೇಕು. ಯಾರು ಮಾಡ್ತೀರಾ ಅವ್ರದ್ದು ಮಾತ್ರನೇ ನಡೆಯೋದು. ಇವಾಗ ಈ ಟೀಮಲ್ಲಿ, ಇವಾಗ Bhagath Singh ಟೀಮಲ್ಲಿ ನಿಮ್ಮ ಹೆಸರೇನಮ್ಮ? ರಕ್ಷಿತಾ ಅವರು ಚೂಸ್ ಮಾಡಿರ್ತಾರೆ. ರಕ್ಷಿತಾ ಅವರು ಈಗ ಆನ್ಸರ್ ಅವ್ರಿಗೆ ಗೊತ್ತಿರ್ಬೋದು, ಅವ್ರು ಹೇಳಂಗಿಲ್ಲ ಆನ್ಸರ್. ಒಂದು ಪ್ರಶ್ನೆ 2 ಸತಿ ರಿಪೀಟ್ ಆಗುತ್ತೆ, ಕೇಳಿಸ್ಕೋಬೇಕು. ನಾನು ಡೈರೆಕ್ಟ್ ಕ್ವಶನ್ ಇವ್ರಿಗೆ ಹೇಳ್ತಿದ್ದೀನಿ ಅಂತಂದ್ರೆ ಆ ಕ್ವಶನ್ ನಿಮ್ಗೂ ಬರ್ಬೋದು, ನೀವು ಕೇಳಿಸ್ಕೋಬೇಕು. ಇವ್ರಿಗೆ ರೆಡಿ ಇದ್ದೀರಾ? ಜೋಶಲ್ಲಿ ಇರ್ಬೇಕು. All the best. Okay. ಇವಾಗ next round, first round Naveen ಅವ್ರು ನಡ್ಸ್ಕೊಡ್ತಾರೆ.
ನೆಕ್ಸ್ಟ್ ಕ್ವಶನ್ ಸ್ವಾಮಿ ವಿವೇಕಾನಂದ ಟೀಮ್ಗೆ. ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? Correct answer, Swami Vivekananda team. Next question, ಬೃಹಚ್ಛತ್ರ ಎಂಬುದು ಯಾವ ಸಂಧಿಗೆ ಉದಾಹರಣೆ? Wrong answer, pass.
Wrong answer, pass. Next ಇನ್ನೊಂದ್ಸತಿ ಕೊಡ್ತೀನಿ ರಿಪೀಟ್ ಕ್ವಶನ್. ಬೃಹತ್ ಛತ್ರ ಎಂಬುದು ಯಾವ ಸಂಧಿಗೆ ಉದಾಹರಣೆ?
10 second only, Naveen.
ಒಬ್ಬರೇ ಹೇಳ್ಬೇಕು ಕರೆಕ್ಟಾಗಿ. Correct answer. Okay, next, Westminster Abbey ಯಾರ ಸ್ಮಾರಕವಾಗಿದೆ?
Repeat once more.
Once more, Westminster Abbey ಯಾರ ಸ್ಮಾರಕವಾಗಿದೆ? Correct answer. 10 marks for Mahatma Gandhi team. Next Kittur Rani Chennamma ಟೀಮ್ಗೆ, ಸೌಮಿತ್ರಿ ಎಂದು ಯಾರನ್ನು ಕರೆಯುತ್ತಾರೆ? Correct answer. Chandrashekhara ಟೀಮ್ಗೆ, ತನ್ಮಯ ಎಂಬುದು ಯಾವ ಸಂಧಿಗೆ ಉದಾಹರಣೆ? ಹೇಳಿ, ಕರೆಕ್ಟಾಗಿ ಜೋರಾಗಿ ಹೇಳಿ. Wrong answer. ಇನ್ನೊಂದ್ಸತಿ, ತನ್ಮಯ ಎಂಬುದು ಯಾವ ಸಂಧಿಗೆ ಉದಾಹರಣೆ? Wrong answer. Wrong answer. Wrong answer. Wrong answer.
ಟೀಮ್ಗೆ, ವಿಶ್ವ ಪರಿಸರ ದಿನಾಚರಣೆಯನ್ನು ಯಾವ ದಿನಾಂಕದಂದು ಆಚರಿಸುತ್ತಾರೆ? Correct answer. Next direct question Mahatma Gandhiji ಟೀಮ್ಗೆ, ಮಾನವನ ದೇಹದಲ್ಲಿ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು? Wrong answer. First. Wrong answer. First. 206 correct answer. ಮೀನಿನ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ? Correct answer.
Team.
Swami Vivekananda team, ಸೂರ್ಯನಿಗೆ ಅತಿ ಹತ್ತಿರವಾದ ಗ್ರಹ ಯಾವುದು? ಕರೆಕ್ಟ್ ಆನ್ಸರ್, ಬುಧ ಗ್ರಹ.
ಒಂದು ಮೈಲಿಗೆ ಎಷ್ಟು kilometre? Direct question goes to Mahatma Gandhiji ಟೀಮ್ಗೆ. ಒಂದು ಮೈಲಿಗೆ ಎಷ್ಟು kilometre? In 5 seconds. 4, 3, 2, wrong answer. Pass.
ಒಂದು ಮೈಲಿಗೆ ಎಷ್ಟು kilometre? Wrong answer. Answer wrong, wrong answer. ಎಷ್ಟು kilometre? Wrong answer, wrong answer. Correct answer 1.6 kilometre ಇದ್ರೆ ಒಂದು ಮೈಲಿ ಆಗುತ್ತೆ.
ಒಂದು ಮೈಲಿಗೆ 1.6 ಕಿಲೋಮೀಟರ್, ಅದು ಗೊತ್ತಿಲ್ವಾ?
ಅಂದ್ರೆ 8 power 0 ಇದ್ರ ವ್ಯಾಲ್ಯೂ ಎಷ್ಟು?
ಯಾವುದೇ ಘಾತ ಸೊನ್ನೆ ಅಂದ್ರೆ ಏನು?
5, 4, 3, ಯಾರೋ ಒಬ್ರು ಹೇಳ್ಬೇಕು ನಿಂತ್ಕೊಂಡು.
ಬೇಗ ಹೇಳ.
Correct answer.
Once more ಇನ್ನೊಂದ್ಸತಿ ಹೇಳ್ತೀನಿ. फूल इस शब्द का बहुवचन रूप क्या है? Wrong answer. What? Wrong answer. ಇನ್ನೊಂದ್ಸತಿ ಹೇಳ್ತೀನಿ. फूल इस शब्द का बहुवचन रूप क्या है? Wrong answer. Pass. Pass. Wrong answer. Correct answer ಯಾರು ಆಡಿಯನ್ಸ್ ಹೇಳ್ತೀರಾ?
ಭಾರತವನ್ನು ತೊರೆದ ಕೊನೆಯ ಯುರೋಪಿಯನ್ನರು ಯಾರು? ಕ್ವಶನ್ ಅರ್ಥ ಆಯ್ತಾ ಎಲ್ಲರಿಗೂ? ಭಾರತವನ್ನು ತೊರೆದ ಕೊನೆಯ ಯುರೋಪಿಯನ್ನರು ಯಾರು?
ಸುಮ್ಮನೆ.
ಡೈರೆಕ್ಟ್ ಕ್ವಶನ್ ಮಹಾತ್ಮ ಗಾಂಧೀಜಿ ಟೀಮ್ಗೆ. Wrong answer. Correct answer Kittur Rani Chennamma ಟೀಮ್ಗೆ. ಕಿತ್ತೂರು ಚೆನ್ನಮ್ಮಳ ಯಾವ ಹುಡುಗನನ್ನು ದತ್ತು ಪಡೆದಿದ್ದಳು? ಆ ಹುಡುಗನ ಹೆಸರು? ಕಿತ್ತೂರು ರಾಣಿ ಚೆನ್ನಮ್ಮ ಒಬ್ಬನ ದತ್ತು ಪಡೆದಿರ್ತಾಳೆ, ಅವ್ರ ಹೆಸರು? ಬೇಗ ಹೇಳ್ಬೇಕು. 5 seconds. 5. Wrong answer. ನಿಂತ್ಕೊಂಡು ಹೇಳ್ಬೇಕು. ನಿಯರ್ಲಿ ಕರೆಕ್ಟ್ ಇದೆ. Shivalingappa correct answer. Direct question goes to Balagangadhara ತಿಲಕರು ಮರಾಠಿ ಭಾಷೆಯಲ್ಲಿ ಯಾವ ಪತ್ರಿಕೆಯನ್ನು ಪ್ರಕಟಿಸಿದರು? ಕ್ವಶನ್ ಅರ್ಥ ಆಯ್ತಾ? ಬಾಲಗಂಗಾಧರ ತಿಲಕರು ಮರಾಠಿ ಭಾಷೆಯಲ್ಲಿ ಯಾವ ಪತ್ರಿಕೆಯನ್ನು ಪ್ರಕಟಿಸಿದರು? 1, last 5 seconds. 5, 4, 3, 2, 1, pass.
Next direct question. Which doctor has admitted Talreja to ICU. ಇನ್ನೊಂದ್ಸತಿ ಹೇಳ ಕ್ವಶನ್. ಫುಲ್ ಹೇಳ್ಬೇಕು ನೇಮು, ಫುಲ್ ಹೇಳ್ಬೇಕು ನೇಮು. ಓಕೆ, ನೋಡೋಣ. ಫುಲ್ ಹೇಳಿದ್ರೆ ಮತ್ತೆ ನಿಮ್ಗೆ. Which doctor has admitted Roma Talreja to ICU? Correct ಇದೆ, ಅರ್ಧ ಹೇಳಿದಾರೆ. Pass. Correct answer. Devan Canal written which chapter?
Hemanth Kenal.
ಇನ್ನೊಂದ್ಸತಿ ಹೇಳ್ತೀನಿ. The poet Devan Canal written which chapter? 5, 4, 3, 2, 1, pass.
Wrong answer, pass. ನಿಂತ್ಕೊಂಡು ಹೇಳ್ಬೇಕು. Correct answer.
ನಮ್ಮ ಹೆಸರ ನಾನೇ ಇದ್ನಲ್ಲ ಇಲ್ಲಿ, ಹೇಳ್ಬೋದಿತ್ತಲ್ಲ, ನನ್ನ ಹೆಸರು ಹೇಳಿದ್ರೆ ಆಗಿತ್ತು.
2023ರಲ್ಲಿ ನ್ಯಾಷನಲ್ ಫಿಲ್ಮ್ ಫೇರ್ ಅವಾರ್ಡ್ ಅಲ್ಲಿ ಬೆಸ್ಟ್ ಆಕ್ಟರ್ ಅವಾರ್ಡ್ ಪಡೆದ ಚಿತ್ರನಟ ಯಾರು? 2023ರಲ್ಲಿ ನ್ಯಾಷನಲ್ ಫಿಲ್ಮ್ ಫೇರ್ ಅವಾರ್ಡ್ ಅಲ್ಲಿ ಬೆಸ್ಟ್ ಆಕ್ಟರ್ ಅವಾರ್ಡ್ ಪಡೆದ ಚಿತ್ರನಟ ಯಾರು? Wrong answer, wrong answer. Correct answer, correct answer Allu Arjun ಅವರು. IPL full form ಅಂದ್ರೆ ವಿಸ್ತೀರ್ಣ ರೂಪ. IPL.
Silent.
IPL.
ಸ್ವಲ್ಪ ಮುಂದೆ ಹೋಗಮ್ಮ, ಇನ್ನ ನೀನು ಗಲಾಟೆ ಮಾಡ್ತಿದ್ದಲ್ಲ, ಕೇಳಿಸ್ಕೊಳಕ್ಕಾಗಲ್ವಾ? ಹಾ,
ಭಾರತದಲ್ಲಿ ಅತಿ ಹೆಚ್ಚು ರಾಗಿ ಬೆಳೆಯುವ ರಾಜ್ಯ ಯಾವುದು? ಭಾರತದಲ್ಲಿ ಅತಿ ಹೆಚ್ಚು ರಾಗಿ ಬೆಳೆಯುವ ರಾಜ್ಯ ಯಾವುದು?
3, 30, 40, 40, 40, 40. Sir ಇಲ್ಲಿ ನೋಡಿ.
ಮೇಡಮ್ ಸಪೋರ್ಟ್ ಮಾಡ್ತಿದ್ದಾರೆ ಯಾವ್ದೋ ಟೀಮ್ಗೆ.
50. ಅಯ್ಯೋ, ಎಲ್ಲ ನನ್ನ ಮಕ್ಳು.
ಕಲ್ತ್ಕೊಂಡು ನಾವು ಸಾಕು, ಸರಿನಾ? ನಿಮ್ಮ ಎಜುಕೇಶನ್ ಮೇಲೆ ಎಲ್ಲರೂ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತಾ, ನಮ್ಗೆ ಈ ಒಂದು ಕಾರ್ಯಕ್ರಮ ಮಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ನಮ್ಮ ಭಗತ್ ಸಿಂಗ್ ಬ್ರಿಗೇಡ್ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೇನೆ.